ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಟಾಸ್ಕ್ ಮುಹೂರ್ತಕ್ಕೆ ಬಂದಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಕಡೆಯಿಂದ, ನಮ್ಮ ಟೀಮ್ ಕಡೆಯಿಂದ ಧನ್ಯವಾದಗಳು. ಮೊದಲನೇದಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ನಮ್ಮ ನಿರ್ಮಾಪಕರಿಗೆ, ವಿಜಯ್ ಕುಮಾರ್ ಸರ್ಗೆ ಮತ್ತು ರಾಮಣ್ಣ ಸರ್ಗೆ. ಯಾಕೆಂದರೆ ಹೊಸಬರನ್ನ ಇಟ್ಕೊಂಡು ಒಂದು ಕಥೆ ಮಾಡ್ತೀನಿ ಅಂದಾಗ ಅಥವಾ ಒಂದು ಸಿನಿಮಾ ಮಾಡ್ತೀನಿ ಅಂದಾಗ ನಂಬಿಕೆ ಇಟ್ಟು ಬಂಡವಾಳ ಹಾಕೋಕ್ಕೆ ಧೈರ್ಯ ಮಾಡಿದ್ದಾರೆ. ಸೊ ಅದಕ್ಕೆ ಮೊದಲನೇದಾಗಿ ಅವರಿಬ್ಬರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಟಾಸ್ಕ್ ಟೈಟ್ಲೇ ಹೇಳೋ ಹಂಗೆ ಒಂದು ಈ ಬದುಕಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಟಾಸ್ಕ್ ಇರುತ್ತೆ. ಎಲ್ಲರೂ ಆ ಟಾಸ್ಕ್ ಪ್ರತಿದಿನ ಒಂದೊಂದು ಟಾಸ್ಕ್ನ ನಿರ್ವಹಿಸ್ತಾನೆ ಇರ್ತೀವಿ. ಸೊ ಈ ಸಿನಿಮಾದಲ್ಲಿ ಬರೋ ಎಲ್ಲ ಪಾತ್ರಗಳಿಗೂ, ಎಲ್ಲ ಪ್ರಮುಖ ಪಾತ್ರಗಳಿಗೂ ಅವರದ್ದೇ ಆದಂಥ ಬೇರೆ ಬೇರೆ ಟಾಸ್ಕ್ಗಳ ನಿರ್ವಹಣೆಯಲ್ಲಿ ಆ ಪಾತ್ರಗಳು ಇರುತ್ತೆ. ಸೊ ಅವರ ಟಾಸ್ಕನ್ನು ಅವರು ಸರಿಯಾಗಿ ನಿರ್ವಹಿಸ್ತಾರಾ, ನಿರ್ವಹಿಸೋ ದಾರಿನಲ್ಲಿ ಏನೇನು ಆಗತ್ತೆ ಅನ್ನೋದೇ ಓವರಾಲ್ ನಮ್ಮ ಸಿನಿಮಾದ ಜಿಸ್ಟು. ಆ್ಯಂಡ್ ಈ ಸಿನಿಮಾದಲ್ಲಿ ನನಗೆ ನಾನು ಶ್ವೇತಾ ಮೇಡಮ್ಮು ಮೊದಲು ಕೈವಾ ಅನ್ನೋ ಸಿನಿಮಾದಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ವಿ, ಆ ಸಿನಿಮಾದ DOP ಅವರು. ಸೊ ಅದಾದಮೇಲೆ ಈ ಸಿನಿಮಾಗೆ ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. Thank you. And ನಮ್ಮ ಇಬ್ಬರು ಆ್ಯಕ್ಟರ್ಸ್ ಸಾಗರ್ ಆ್ಯಂಡ್ ಜಯಸೂರ್ಯ. ಸಾಗರ್ ಜೊತೆ ಈಗ ಮುಂಚೆ ನಾನು ಪೆಂಟಗನ್ನಲ್ಲಿ ವರ್ಕ್ ಮಾಡಿದ್ವಿ, ಸಾಗರ್ ಮತ್ತು ನಾನು. ಈ ಸಿನಿಮಾದಲ್ಲಿ ನನಗೆ ಫಸ್ಟು ಕತೆ ಯೋಚನೆ, ಫಸ್ಟು ಕತೆ ಮಾಡುವಾಗ ರಾಮಣ್ಣ ಅವರು ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಫಸ್ಟು ಮಾತಾಡ್ಕೊಂಡಿದ್ದು. ಆ ವಿಚಾರ ಅದನ್ನು ಯೋಚನೆ ಮಾಡ್ತಿರುವಾಗ ಈ ಕತೆ ಬಂದಾಗ ಇದರಲ್ಲಿ ಎರಡು ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಮಾಡಬೇಕು ಅಂದಾಗ ನನಗೆ ಆಮೇಲೆ ಅದೇ ಸಮಯಕ್ಕೆ ರಾಜೇಶ್ ಸರ್ ನನಗೆ ಹಳೆ ಪರಿಚಯ. ಅಂದರೆ ನಮ್ಮ ಸಿನಿಮಾದಲ್ಲಿ ಪೊಲೀಸರು ಬಿಟ್ಟು ನಾವು ಸಿನಿಮಾ ಮಾಡಲ್ಲ. ಸೊ ಅದಕ್ಕೆ ಅವ್ರನ್ನ ತುಂಬ ತಲೆ ತಿಂತಾ ಇರ್ತಿದ್ದೆ. ಅವರು ತುಂಬ 2018ರಿಂದನೂ ಅವರ ಜೊತೆ ಸಂಪರ್ಕ. ಯಾಕಂದರೆ ಅವರು ಪೊಲೀಸ್ ಆಫೀಸರ್ ಜೊತೆಗೆ ಅಡ್ವೊಕೇಟ್ ಕೂಡ. ಸೊ ನಮಗೆ ಲೀಗಲ್ ಅಡ್ವೈಸರ್ ಅವರೇ. ನಮ್ಮ ಕತೆಗೆ ಬೇಕಾದ ಮತ್ತು ಅದು ಲೀಗಲಾಗಿ ಏನೇನು ಬೇಕು ನಮ್ಮ ಕತೆನ ಮುಂದಕ್ಕೆ ತೊಗೊಂಡು ಹೋಗೋಕ್ಕೆ ಅವೆಲ್ಲವನ್ನು ಅವ್ರ ಜೊತೆ ಡಿಸ್ಕಸ್ ಮಾಡ್ತಿರುವಾಗ ಭೀಮಾದಲ್ಲೂ ಒಟ್ಟಿಗೆ ಕೆಲಸ ಮಾಡಿದ್ವಿ ನಾನು ಜಯಸೂರ್ಯ ಅವರು. Then Jayasurya ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಅವ್ರನ್ನ ಈ ಕ್ಯಾರೆಕ್ಟರ್ ಕಾಸ್ಟ್ ಮಾಡ್ಬೋದು ಅಂತ ಅನ್ನಿಸ್ತು. ಅದಾದಮೇಲೆ ರಾಜೇಶ್ ಸರ್ ಹತ್ರ, ದುನಿಯಾ ವಿಜಯ್ ಸರ್ ಹತ್ರ ಮಾತಾಡಿ, ಅಂದರೆ ಒಟ್ಟಿಗೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ ಇದಕ್ಕಿಂತ ಮುಂಚೆ. ಅದಾದಮೇಲೆ ವಿಜಯ್ ಸರ್ ಹತ್ರ ಕೇಳಿದೆ ನಾನು, ಹೆಂಗೆ ಸರ್ ನೀವು ಕೆಲಸ ಮಾಡಿದ್ದೀರಲ್ಲ ಅವ್ರ ಜೊತೆ ಅಂತೇಳಿ. ಏ ಮಾಡ್ಸಪ್ಪ, ಧೈರ್ಯವಾಗಿ ಮಾಡಿಸು ಅಂತಂದರು. ಸೊ ಅದಾದಮೇಲೆ ಈ ಇನ್ನೊಂದು ಕ್ಯಾರೆಕ್ಟರ್ನ ಜಯಸೂರ್ಯ ಅವರು ಪ್ಲೇ ಮಾಡ್ತಾರೆ, ಎರಡು ಮುಖ್ಯ ಪಾತ್ರ ಇರೋದು. ಅದರ ಜೊತೆಗೆ ಶ್ರೀಲಕ್ಷ್ಮಿ ಅವರು ಪ್ಲೇ ಮಾಡ್ತಾ ಇರೋ ಕ್ಯಾರೆಕ್ಟ್ರು, ಅದು ಒಂದು one of the important role ಈ ಸಿನಿಮಾದಲ್ಲಿ.
ಅದು ಬಿಟ್ಟರೆ ನಮ್ಮ ಜೊತೆ ಈ ಬಾಲಾಜಿ ಮನೋಹರ್ ಸರ್, ಗೋಪಾಲಕೃಷ್ಣ ದೇಶಪಾಂಡೆ ಅವರು, ಹರಿಣಿ ಮೇಡಮ್ಮು, ಅಚ್ಯುತ್ ಸರು, ಇನ್ನೂ ಸಾಕಷ್ಟು ಜನ ಕಲಾವಿದರು ಈ ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆ್ಯಂಡ್ ಈ ಸಿನಿಮಾ ಜೊತೆ ನನ್ನ ಜೊತೆ ಶೈಲೇಶ್ ಅವರು ಕಥೆ, ಚಿತ್ರಕಥೆ ಮತ್ತು ಸಂಭಾಷಣೆಯಲ್ಲಿ ನಾನು ಅವರು ಒಟ್ಟಿಗೆ ಸೇರಿ ಈ ಕೆಲಸಗಳನ್ನು ನಿರ್ವಹಿಸಿದ್ದೀವಿ. Thank you Shailesh sir. ನೀವು ದಯವಿಟ್ಟು ಬರಬೇಕು, ಬಂದು ನೀವು ಒಂದೆರಡು ಮಾತಾಡಬೇಕು. ಬನ್ನಿ ಸರ್, ಬನ್ನಿ ಸರ್. ಆಮೇಲೆ ಫೋನಲ್ಲಿ ಮಾತಾಡೋದು ಬೇರೆ, ಮೀಡಿಯಾ ಮುಂದೆ ಮಾತಾಡ್ಬೇಕು. ಬನ್ನಿ. ಅದೇ ಪಿಕ್ಚರು ಸರ್, ಈಗ ಹೇಳ್ಬಿಟ್ರೆ. ಈ ಪ್ರಶ್ನೆಗೆ ಉತ್ತರ ಕೊಡೋದು ಸ್ವಲ್ಪ ಕಷ್ಟ ಸರ್. ಒಂದು ಮಾಫಿಯಾ ಬಗ್ಗೆನೇ ಸಿನಿಮಾ ಸರ್. ಹೌದು ಸರ್, ಒಂದು ಮಾಫಿಯಾ ಬಗ್ಗೆನೇ ಸಿನಿಮಾ. ಏನು ಮಾಫಿಯಾ ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲ ಇಲ್ಲ, ಕಥೆ ನಾನು ಶೈಲೇಶ್ ಅವರು ಮಾಡ್ಕೊಂಡಿದ್ದು. ಅಂದರೆ ಅದಕ್ಕೆ ರಾಜೇಶ್ ಸರ್ ಇನ್ಪುಟ್ಸು, ಅಂದರೆ ಪೊಲೀಸ್ ಆಫೀಸರು ಇದರಲ್ಲಿ ಅಚ್ಯುತ್ ಸರ್ ಒಬ್ಬ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಇನ್ಪುಟ್ಸ್ನ ರಾಜೇಶ್ ಸರು ಮತ್ತು ಡಾಕ್ಟರ್ ವಿಜಯ್ ಸರು ಅವರುಗಳು ನನಗೆ ಸಪೋರ್ಟ್ ಮಾಡಿದ್ದಾರೆ. ಶೂಟಿಂಗಲ್ಲಿ ಈಗ ಅದೇ ಅಚ್ಯುತ್ ಸರ್ ಇರ್ತಾರೆ. ಇನ್ನೂ ಒಂದು ಪ್ರಮುಖ ಪಾತ್ರಕ್ಕೆ ಇನ್ನೂ ಫೈನಲ್ ಆಗಿಲ್ಲ, ಇನ್ನೊಂದು ಕ್ಯಾರೆಕ್ಟ್ರು. ಆಮೇಲೆ ಅರವಿಂದ್ ಕುಪ್ಳಿಕರ್ ಅವರು, ಬಿಂಬಶ್ರೀ ನೀನಾಸಂ ಇವರುಗಳಿದ್ದಾರೆ. ಶೂಟಿಂಗು ಮಡಿಕೇರಿ ಮತ್ತು ಬೆಂಗಳೂರು. ಡಿಸೆಂಬರಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇದೆ ಸರ್, ಆ್ಯಕ್ಚುಲಿ ಇದೊಂದು ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡೇ ಅದರ ಸುತ್ತ ಇದನ್ನು ಪ್ಲೇಸ್ ಮಾಡಿದ್ದೀವಿ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಕತೆ ಬಗ್ಗೆ ಬಿಟ್ಟು. ಎಸ್, ಎಲ್ರಿಗೂ ಮತ್ತೊಮ್ಮೆ ಮೀಡಿಯಾದವರೆಲ್ರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you so much.
S, ಈಗ ಗ್ರೂಪ್ ಫೋಟೋಗೆ ಎಲ್ಲರೂ.